ಓಂ ಶಾಂತಿ. ದಿನಾಂಕ 11-1-2024 ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಭಗವಂತ ನಮಗೆ ಓದಿಸುತ್ತಾರೆ ಎಂಬ ನಶೆಯಲ್ಲಿ ಸದಾ ಇರಿ. ಈ ನಮ್ಮ ವಿದ್ಯಾರ್ಥಿ ಜೀವನ ಅತ್ಯುತ್ತಮವಾದದು. ನಮ್ಮ ಮೇಲೆ ಬೃಹಸ್ಪತಿಯ ದಶೆ ಇದೆ. ಭಗವಂತ ನಮಗೆ ಓದಿಸುತ್ತಾರೆ ಎಂಬ ನಶೆಯಲ್ಲಿ ಸದಾ ಇರಿ. ಈ ನಮ್ಮ ವಿದ್ಯಾರ್ಥಿ ಜೀವನ ಅತ್ಯುತ್ತಮವಾದದು. ನಮ್ಮ ಮೇಲೆ ಬೃಹಸ್ಪತಿಯ ದಶೆ ಇದೆ. ಪ್ರಶ್ನೆ: ಯಾವ ಮಕ್ಕಳಿಗೆ ಎಲ್ಲರ ಪ್ರೀತಿ ಪ್ರಾಪ್ತವಾಗುತ್ತದೆ? ಯಾವ ಮಕ್ಕಳಿಗೆ ಎಲ್ಲರ ಪ್ರೀತಿ ಪ್ರಾಪ್ತವಾಗುತ್ತದೆ? ಉತ್ತರ: ಯಾರು ಅನೇಕರ ಕಲ್ಯಾಣಕ್ಕೆ ನಿಮಿತ್ತರಾಗುತ್ತಾರೆ, ಯಾರ ಕಲ್ಯಾಣವಾಗಿದೆಯೋ ಅವರು ನೀವಂತೂ ನಮ್ಮ ಮಾತೆಯಾಗಿದ್ದೀರ ಎಂದು ಹೇಳುತ್ತಾರೆ. ಅಂದ ಮೇಲೆ ನಾನು ಎಷ್ಟು ಜನರ ಕಲ್ಯಾಣ ಮಾಡುತ್ತೇನೆ ಎಂದು ತನ್ನನ್ನು ತಾನು ನೋಡಿಕೊಳ್ಳಬೇಕು. ತಂದೆಯ ಸಂದೇಶವನ್ನು ಎಷ್ಟು ಆತ್ಮಗಳಿಗೆ ಕೊಡುತ್ತೇನೆ? ತಂದೆಯು ಸಂದೇಶವಾಹಕನಾಗಿದ್ದಾರೆ. ನೀವು ಮಕ್ಕಳು ಸಹ ತಂದೆಯ ಸಂದೇಶವನ್ನು ಕೊಡಬೇಕು. ಇಬ್ಬರು ತಂದೆ ಇದ್ದಾರೆ. ಪಾರಲೌಕಿಕ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ ಎಂದು ಎಲ್ಲರಿಗೂ ಹೇಳಿ. ಹಾಡು: ನೀನು ಪ್ರೀತಿಯ ಸಾಗರನಾಗಿದ್ದೀಯ. ಓಂ ಶಾಂತಿ. ಆತ್ಮೀಯ ತಂದೆ ಆತ್ಮೀಯ ಮಕ್ಕಳಿಗೆ ಪ್ರತಿನಿತ್ಯ ತಿಳಿಸುತ್ತಾರೆ, ಮಕ್ಕಳೇ ಆತ್ಮಾಭಿಮಾನಿಯಾಗಿ ಕೂರಿ ಎಂದು. ಬುದ್ಧಿ ಹೊರಗೆ ಅಲೆದಾಡುತ್ತಿರಲಿ ಎಂದಲ್ಲ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಅವರೇ ಜ್ಞಾನದ ಸಾಗರ, ಪ್ರೇಮದ ಸಾಗರನಾಗಿದ್ದಾರೆ. ಜ್ಞಾನದ ಒಂದು ಹನಿಯಾದರೂ ಸಾಕು ಎನ್ನುತ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ಆತ್ಮೀಯ ತಂದೆಯನ್ನು ನೆನಪು ಮಾಡಿ, ಆಗ ನಿಮಗೆ ಈ ಆಸ್ತಿ ಸಿಗುತ್ತದೆ ಎಂದು ತಂದೆ ಹೇಳುತ್ತಾರೆ. ಅಮರಪುರಿ ವೈಕುಂಠಕ್ಕೆ ಹೊರಟು ಹೋಗುತ್ತೀರ. ಉಳಿದಂತೆ ಈ ಸಮಯದಲ್ಲೇನೋ ತಲೆಯ ಮೇಲೆ ಪಾಪಗಳ ಹೊರೆ ಇದೆ, ಅದನ್ನು ಇಳಿಸಬೇಕು. ನಿಯಮ ಪ್ರಮಾಣವಾಗಿ ವಿವೇಕಕ್ಕನುಸಾರವಾಗಿ ನೀವು ಮಕ್ಕಳಿಗೆ ತಿಳಿಸಲಾಗುತ್ತದೆ. ಯಾರು ಶ್ರೇಷ್ಠಾತಿ ಶ್ರೇಷ್ಠನಾಗಿದ್ದರೋ ಅವರೇ ನಂತರ ಅಂತ್ಯದಲ್ಲಿ ಕೆಳಗೆ ತಪಸ್ಸು ಮಾಡುತ್ತಿದ್ದಾರೆ. ಒಬ್ಬ ತಂದೆಯೇ ರಾಜಯೋಗದ ತಪಸ್ಸನ್ನು ಕಲಿಸುತ್ತಾರೆ. ಹಠಯೋಗ ಪೂರ್ಣ ಬೇರೆಯಾಗಿದೆ. ಅದು ಸೀಮಿತವಾದುದು, ಇದು ಅಪರಿಮಿತವಾದುದು. ಅದು ನಿವೃತ್ತಿ ಮಾರ್ಗ, ಇದು ಪ್ರವೃತ್ತಿ ಮಾರ್ಗವಾಗಿದೆ. ನೀವು ವಿಶ್ವದ ಮಾಲೀಕರಾಗಿದ್ದೀರಿ ಎಂದು ತಂದೆ ಹೇಳುತ್ತಾರೆ. ಯಥಾ ರಾಜ ರಾಣಿ ತಥಾ ಪ್ರಜ.
ಪ್ರವೃತ್ತಿ ಮಾರ್ಗದಲ್ಲಿ ಪವಿತ್ರ ದೇವತೆಗಳಿದ್ದರು. ನಂತರ ದೇವತೆಗಳು ವಾಮ ಮಾರ್ಗದಲ್ಲಿ ಹೋಗುತ್ತಾರೆ. ಅವರದ್ದು ಸಹ ಚಿತ್ರವಿದೆ. ಬಹಳ ಕೊಳಕು ಚಿತ್ರವನ್ನು ಮಾಡುತ್ತಾರೆ. ಯಾವುದನ್ನು ನೋಡುತ್ತಿದ್ದಂತೆಯೇ ನಾಚಿಕೆಯಾಗುತ್ತದೆ. ಏಕೆಂದರೆ ಬುದ್ಧಿಯೇ ಪೂರ್ಣ ಸಮಾಪ್ತಿಯಾಗುತ್ತದೆ. ನೀನು ಪ್ರೀತಿಯ ಸಾಗರ ಎಂದು ತಂದೆಯದ್ದೇ ಗಾಯನವಿದೆ. ಈಗ ಪ್ರೀತಿಯ ಹನಿ ಇರುವುದಿಲ್ಲ. ಇದು ಜ್ಞಾನದ ವಿಚಾರವಾಗಿದೆ. ನೀವು ತಂದೆಯನ್ನು ಪರಿಚಯಿಸಿ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳಲು ಬರುತ್ತೀರಾ. ತಂದೆ ಸದ್ಗತಿಯದ್ದೇ ಜ್ಞಾನ ಕೊಡುತ್ತಾರೆ. ಸ್ವಲ್ಪವೇ ಕೇಳಿದರು ಮತ್ತು ಸದ್ಗತಿಯಲ್ಲಿ ಬಂದರು. ಇಲ್ಲಿಂದ ನೀವು ಮಕ್ಕಳು ಹೊಸ ಜಗತ್ತಿಗೆ ಹೋಗಬೇಕು. ನಾವು ವೈಕುಂಠದ ಮಾಲೀಕರಾಗುತ್ತೇವೆ ಎಂಬುದನ್ನು ನೀವು ತಿಳಿದಿದ್ದೀರ. ಈ ಸಮಯದಲ್ಲಿ ಇಡೀ ವಿಶ್ವದ ಮೇಲೆ ರಾವಣನ ರಾಜ್ಯವಿದೆ. ವಿಶ್ವದ ರಾಜ್ಯ ನೀಡಲು ತಂದೆ ಬಂದಿದ್ದಾರೆ. ನೀವೆಲ್ಲರೂ ವಿಶ್ವದ ಮಾಲೀಕರಾಗಿದ್ದೀರಿ. ಇದುವರೆಗೂ ಚಿತ್ರ ನಿಂತಿದೆ. ಉಳಿದಂತೆ ಲಕ್ಷಾಂತರ ವರ್ಷದ ಯಾವ ವಿಚಾರವೂ ಇಲ್ಲ. ಇದು ತಪ್ಪಾಗಿದೆ. ತಂದೆಗೆಯೇ ಯಾವಾಗಲೂ ರೈಟಿಯಸ್ ಎನ್ನಲಾಗುತ್ತದೆ. ತಂದೆ ಮುಖಾಂತರ ಇಡೀ ವಿಶ್ವ ರೈಟಿಯಸ್ ಆಗುತ್ತದೆ. ಈಗ ಅನ್ರೈಟಿಯಸ್ ಆಗಿದೆ. ನೀವು ಮಕ್ಕಳು ಈಗ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೀರ. ಆದರೆ ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಯಾರು ಜ್ಞಾನವನ್ನು ಕೇಳುತ್ತಾ ಕೇಳುತ್ತಾ ಆಶ್ಚರ್ಯದಂತ ಸುನಂತಿ ಕಥಂತಿ ಭಾಗಂತಿಯಾಗುತ್ತಾರೆ. ಅಹೋ ಮಮ ಮಾಯ್, ನೀನೆಷ್ಟು ಜಬರ್ದಸ್ತಾಗಿದ್ದೀಯೆ, ತಂದೆಯಿಂದ ವಿಮುಖ ಮಾಡಿಬಿಡುತ್ತೀಯೆ. ಏಕೆ ಜಬರ್ದಸ್ತಾಗಿರುವುದಿಲ್ಲ? ಅರ್ಧಕಲ್ಪ ಅದರ ರಾಜ್ಯ ನಡೆಯುತ್ತದೆ. ರಾವಣ ಏನು ಎಂಬುದನ್ನು ಸಹ ನೀವು ತಿಳಿದಿದ್ದೀರ. ಇಲ್ಲಿಯೇ ಕೆಲವು ಮಕ್ಕಳು ಬುದ್ಧಿವಂತರಿದ್ದಾರೆ, ಕೆಲವರು ತಿಳುವಳಿಕೆ ಹೀನರಿದ್ದಾರೆ. ಈಗ ನಮ್ಮ ಮೇಲೆ ಬೃಹಸ್ಪತಿಯ ದಶೆ ಇದೆ ಎಂದು ನೀವು ತಿಳಿದಿದ್ದೀರ. ಆದ್ದರಿಂದ ನಾವು ಸ್ವರ್ಗಕ್ಕೆ ಹೋಗುವ ಪುರುಷಾರ್ಥ ಮಾಡುತ್ತಿದ್ದೇವೆ. ಮನುಷ್ಯರು ಯಾರೇ ಸತ್ತರೂ ಅವರೇನು ಸ್ವರ್ಗಕ್ಕೆ ಹೋಗುವ ಪುರುಷಾರ್ಥ ಮಾಡುವುದಿಲ್ಲ. ಕೇವಲ ಸ್ವರ್ಗಕ್ಕೆ ಹೋದರು ಎಂದು ಹಾಗೆಯೇ ಹೇಳಿಬಿಡುತ್ತಾರೆ. ಸತ್ಯ ಸತ್ಯವಾಗಿ ಸ್ವರ್ಗಕ್ಕೆ ಹೋಗುವ ಪುರುಷಾರ್ಥವನ್ನು ನಾವು ಮಾಡುತ್ತಿದ್ದೇವೆ ಅಥವಾ ಸ್ವರ್ಗದ ಮಾಲೀಕರಾಗುವ ಪುರುಷಾರ್ಥ ಮಾಡುತ್ತಿದ್ದೇವೆ ಎಂದು ನೀವು ತಿಳಿದಿದ್ದೀರ. ಇವರು ಸ್ವರ್ಗಕ್ಕೆ ಹೋಗುತ್ತಿದ್ದಾರೆ ಎಂಬುದಾಗಿ ಎಂದಿಗೂ ಯಾರೂ ಹೇಳುವುದಿಲ್ಲ. ಇದೇನು ಹೇಳುತ್ತಿದ್ದೀರಾ, ಬಾಯಿ ಮುಚ್ಚಿ ಎನ್ನುತ್ತಾರೆ. ಮನುಷ್ಯರಂತೂ ಸೀಮಿತ ವಿಚಾರಗಳನ್ನು ತಿಳಿಸುತ್ತಾರೆ. ತಂದೆ ನಿಮಗೆ ಅಪರಿಮಿತವಾದ ವಿಚಾರಗಳನ್ನು ತಿಳಿಸುತ್ತಾರೆ. ನೀವು ಮಕ್ಕಳು ಬಹಳ ಪುರುಷಾರ್ಥ ಮಾಡಬೇಕು, ಬಹಳ ನಶೆ ಏರಬೇಕು. ಕಲ್ಪದ ಮೊದಲು ಯಾರು ಪುರುಷಾರ್ಥ ಮಾಡಿದ್ದರೋ, ಯಾರು ಪದವಿಯನ್ನು ಪಡೆದಿದ್ದಾರೋ ಅವರೇ ಪಡೆಯುತ್ತಾರೆ. ಅನೇಕ ಬಾರಿ ನೀವು ಮಕ್ಕಳು ಮಾಯೆಯ ಮೇಲೆ ಜಯಗಳಿಸಿದ್ದೀರ.
ಮತ್ತೆ ನೀವು ಸೋಲನ್ನು ಭೋಗಿಸಿದ್ದೀರ. ಇದು ಸಹ ಡ್ರಾಮಾ ಮಾಡಲ್ಪಟ್ಟಿದೆ. ಅಂದ ಮೇಲೆ ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಮೃತ್ಯುಲೋಕದಿಂದ ಅಮರ ಲೋಕಕ್ಕೆ ಹೋಗುತ್ತಿದ್ದೀರ. ವಿದ್ಯಾರ್ಥಿ ಜೀವನ ಅತ್ಯುತ್ತಮವಾದುದು. ಈ ಸಮಯದಲ್ಲಿ ನಿಮ್ಮದು ಅತ್ಯುತ್ತಮ ಜೀವನವಾಗಿದೆ. ಇದನ್ನು ಯಾವ ಮನುಷ್ಯರೂ ತಿಳಿದುಕೊಂಡಿಲ್ಲ. ಸ್ವತಃ ಭಗವಂತ ಬಂದು ಓದಿಸುತ್ತಾರೆ. ಇದು ಇರುವುದೇ ಅತ್ಯುತ್ತಮ ವಿದ್ಯಾರ್ಥಿ ಜೀವನ. ಆತ್ಮವೇ ಓದಿಸುತ್ತದೆ. ನಂತರ ಇವರ ಹೆಸರು ಇಂಥದ್ದು ಎಂದು ಹೇಳುತ್ತಾರೆ. ಆತ್ಮವೇ ಟೀಚರ್ ಆಗಿದೆ ಅಲ್ಲವೇ? ಆತ್ಮವೇ ಕೇಳಿ ಧಾರಣೆ ಮಾಡಿಕೊಳ್ಳುತ್ತದೆ, ಆತ್ಮವೇ ಕೇಳುತ್ತದೆ. ಆದರೆ ದೇಹಾಭಿಮಾನದ ಕಾರಣದಿಂದ ತಿಳಿದುಕೊಳ್ಳುವುದಿಲ್ಲ. ನಾವು ಆತ್ಮಕ್ಕೆ ಈ ಶರೀರ ಸಿಕ್ಕಿದೆ, ಈಗ ವೃದ್ಧ ಸ್ಥಿತಿಯಾಗಿದೆ ಎಂದು ಸತ್ಯುಗದಲ್ಲಿಯೂ ತಿಳಿದುಕೊಳ್ಳುತ್ತಾರೆ. ಈಗ ನಾವು ಈ ಹಳೆ ಶರೀರವನ್ನು ಬಿಟ್ಟು ಹೊಸದು ತೆಗೆದುಕೊಳ್ಳುತ್ತೇವೆ ಎಂದು ತಕ್ಷಣ ಸಾಕ್ಷಾತ್ಕಾರವಾಗುತ್ತದೆ. ಭ್ರಮರಿಯ ಉದಾಹರಣೆಯು ಈಗಿನದ್ದಾಗಿದೆ. ನಾವು ಬ್ರಾಹ್ಮಣಿಯರಾಗಿದ್ದೇವೆ ಎಂದು ಈಗ ನೀವು ತಿಳಿದಿದ್ದೀರ. ಡ್ರಾಮಾದ ಯೋಜನೆಗನುಸಾರವಾಗಿ ಯಾರೆಲ್ಲ ನಿಮ್ಮ ಬಳಿ ಬರುತ್ತಾರೆಯೋ ಅವರಿಗೆ ಭೂಭೂ ಮಾಡುತ್ತೀರ. ನಂತರ ಅವರಲ್ಲಿಯೂ ಕೆಲವರು ಕಚ್ಚ, ಕೆಲವರು ಕೊಳೆತು ಹೋಗುತ್ತಾರೆ. ಸನ್ಯಾಸಿ ಜನರಂತೂ ಈ ಉದಾಹರಣೆ ಕೊಡಲು ಸಾಧ್ಯವಿಲ್ಲ. ಅವರು ತನ್ನ ಸಮಾನ ಎಲ್ಲಿ ಮಾಡಿಕೊಳ್ಳುತ್ತಾರೆ? ನಿಮ್ಮ ಬಳಿಯಂತೂ ಗುರಿಯುದ್ದೇಶವಿದೆ. ಇದು ಸತ್ಯನಾರಾಯಣನ ಕಥೆ, ಅಮರ ಕಥೆಯಾಗಿದೆ. ಇದೆಲ್ಲ ನಿಮ್ಮದಾಗಿದೆ. ಒಬ್ಬರೇ ತಂದೆ ಸತ್ಯವನ್ನು ತಿಳಿಸುತ್ತಾರೆ, ಉಳಿದದ್ದೆಲ್ಲವೂ ಸುಳ್ಳಾಗಿದೆ. ಅಲ್ಲಿ ಸತ್ಯನಾರಾಯಣನ ಕಥೆಯನ್ನು ತಿಳಿಸಿ ಪ್ರಸಾದ ತಿನಿಸುತ್ತಿರುತ್ತಾರೆ. ಎಲ್ಲಿ ಆ ಸೀಮಿತದ ವಿಚಾರಗಳು, ಎಲ್ಲಿ ಈ ಅಪರಿಮಿತವಾದ ವಿಚಾರಗಳು? ನಿಮಗೆ ತಂದೆ ನಿರ್ದೇಶನ ಕೊಡುತ್ತಾರೆ, ನೀವು ನೋಟ್ ಮಾಡಿಕೊಳ್ಳುತ್ತೀರ. ಉಳಿದ ಪುಸ್ತಕ, ಶಾಸ್ತ್ರ ಇತ್ಯಾದಿಯಂತೂ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಹಳೆಯ ಯಾವ ವಸ್ತುವೂ ಇರುವುದೇ ಇಲ್ಲ. ಕಲಿಯುಗ ಈಗಿನ್ನೂ 40,000 ವರ್ಷ ಇರುತ್ತದೆ. ಆದ್ದರಿಂದ ದೊಡ್ಡ ದೊಡ್ಡ ಮನೆ ಇತ್ಯಾದಿಯನ್ನು ಮಾಡುತ್ತಿರುತ್ತಾರೆ, ಖರ್ಚು ಮಾಡುತ್ತಿರುತ್ತಾರೆ. ಸಮುದ್ರ ಬಿಡುತ್ತದೆ ಏನು? ಒಂದೇ ಅಲೆಯಿಂದ ನುಂಗಿ ಬಿಡುತ್ತದೆ. ಈ ಬಾಂಬೆ ಇರಲಿಲ್ಲ, ಇರುವುದೂ ಇಲ್ಲ. ಈಗ 100 ವರ್ಷದ ಒಳಗೆ ಇದೆಲ್ಲ ಏನೇನು ಬಂದಿದೆ. ಮೊದಲು ವೈಸ್ರಾಯರೂ ಸಹ 4 ಕುದುರೆಯ ಗಾಡಿಯಲ್ಲಿ ಬರುತ್ತಿದ್ದರು. ಈಗ ಸ್ವಲ್ಪ ಸಮಯದಲ್ಲಿ ಏನೇನೋ ಆಗಿದೆ. ಸ್ವರ್ಗವಂತೂ ಬಹಳ ಚಿಕ್ಕದಾಗಿರುತ್ತದೆ. ನದಿಯ ದಡದಲ್ಲಿ ನಿಮ್ಮ ಮೆಹಲ್ ಆಗುತ್ತದೆ.
ಈಗ ನೀವು ಮಕ್ಕಳ ಮೇಲೆ ಬೃಹಸ್ಪತಿಯ ದಶೆ ಇದೆ. ನಾವು ಎಷ್ಟು ಶ್ರೀಮಂತರಾಗುತ್ತೇವೆ ಎಂದು ಮಕ್ಕಳಿಗೆ ಖುಷಿಯಾಗಬೇಕು. ಯಾರಾದರೂ ದಿವಾಳಿಯಾದರೆ ರಾಹುವಿನ ದಶೆ ಎನ್ನಲಾಗುತ್ತದೆ. ನೀವು ತನ್ನ ದಶೆಯ ಮೇಲೆ ಹರ್ಷಿತರಾಗಿರಿ. ಭಗವಂತ ತಂದೆ ನಮಗೆ ಓದಿಸುತ್ತಾರೆ. ಭಗವಂತ ಯಾರಿಗಾದರೂ ಓದಿಸುತ್ತಾರೆ ಏನು? ನಮ್ಮ ಈ ವಿದ್ಯಾರ್ಥಿ ಜೀವನ ಅತ್ಯುತ್ತಮವಾದುದು ಎಂದು ನೀವು ಮಕ್ಕಳು ತಿಳಿದಿದ್ದೀರಾ. ನಾವು ನರರಿಂದ ನಾರಾಯಣ ವಿಶ್ವದ ಮಾಲೀಕರಾಗುತ್ತೇವೆ. ಇಲ್ಲಿ ನಾವು ರಾವಣ ರಾಜ್ಯದಲ್ಲಿ ಬಂದು ಸಿಕ್ಕಾಕಿಕೊಂಡಿದ್ದೇವೆ. ನಂತರ ಸುಖಧಾಮಕ್ಕೆ ಹೋಗುತ್ತೇವೆ. ನೀವು ಸಂಗಮಯುಗಿ ಬ್ರಾಹ್ಮಣರಾಗಿದ್ದೀರ. ಬ್ರಹ್ಮನ ಮುಖಾಂತರ ಸ್ಥಾಪನೆಯಾಗುತ್ತದೆ. ಒಬ್ಬರೇ ಎಲ್ಲಿ ಇರುತ್ತಾರೆ? ಬಹಳ ಮಂದಿ ಇರುತ್ತಾರೆ ಅಲ್ಲವೇ? ನೀವು ಈಶ್ವರೀಯ ಸಹಯೋಗಿಗಳಾಗುತ್ತೀರ. ಭಗವಂತ ಯಾರು ಸ್ವರ್ಗ ಸ್ಥಾಪನೆ ಮಾಡುವ ಸಹಕಾರ ನೀಡುತ್ತಾರೆ, ಅದರಲ್ಲಿ ನೀವು ಸಹಯೋಗಿಯಾಗುತ್ತೀರ. ಯಾರು ಹೆಚ್ಚು ಸಹಯೋಗಿಗಳಾಗುತ್ತಾರೆಯೋ ಅವರು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಯಾರು ಹಸಿವಿನಿಂದ ಸಾಯಲು ಸಾಧ್ಯವಿಲ್ಲ. ಇಲ್ಲಿ ಫಕೀರ ಜನರ ಬಳಿಯೂ ಪರಿಶೀಲನೆ ಮಾಡಿದಾಗ ಸಾವಿರಾರು ರೂಪಾಯಿ ಸಿಗುತ್ತದೆ. ಯಾರು ಹಸಿವಿನಿಂದ ಸಾಯಲು ಸಾಧ್ಯವಿಲ್ಲ. ಇಲ್ಲಿಯೂ ನೀವು ತಂದೆಯವರಾಗಿದ್ದೀರ. ಭಲೆ ತಂದೆ ಬಡವರಾಗಿರುತ್ತಾರೆ, ಆದರೆ ಮಕ್ಕಳಿಗೆ ಎಲ್ಲಿಯವರೆಗೂ ಊಟ ಸಿಗುವುದಿಲ್ಲವೋ ಅಲ್ಲಿಯವರೆಗೂ ಸ್ವತಃ ತಿನ್ನುವುದಿಲ್ಲ. ಏಕೆಂದರೆ ಮಕ್ಕಳು ವಾರಸುದಾರರಾಗಿದ್ದಾರೆ. ಅವರ ಮೇಲೆ ಪ್ರೀತಿ ಇರುತ್ತದೆ. ಇಲ್ಲಂತೂ ಬಡವರ ವಿಚಾರವಿಲ್ಲ. ಅಪಾರ ಧಾನ್ಯವಿರುತ್ತದೆ. ಅಪರಿಮಿತವಾದ ಶ್ರೀಮಂತಿಕೆ ಇರುತ್ತದೆ. ಅಲ್ಲಿನ ಪಾಲನೆ ಎಷ್ಟು ಸುಂದರವಾಗಿದೆ ನೋಡಿ. ಆದ್ದರಿಂದ ಪುರುಸೊತ್ತು ಸಿಕ್ಕಾಗ ಲಕ್ಷ್ಮೀನಾರಾಯಣರ ಚಿತ್ರದ ಮುಂದೆ ಹೋಗಿ ಕೂರಿ ಎಂದು ಬಾಬಾ ಹೇಳುತ್ತಾರೆ. ರಾತ್ರಿಯೂ ಸಹ ಕೂರಬಹುದು. ಈ ಲಕ್ಷ್ಮೀನಾರಾಯಣರನ್ನು ನೋಡುತ್ತಾ ನೋಡುತ್ತಾ ಮಲಗಿ. ಅಹೋ ಬಾಬಾ ನಮ್ಮನ್ನು ಈ ರೀತಿ ಮಾಡುತ್ತಾರೆ. ನೀವು ಈ ರೀತಿ ಅಭ್ಯಾಸ ಮಾಡಿ ನೋಡಿ, ಎಷ್ಟು ಮಜಾ ಬರುತ್ತದೆ. ನಂತರ ಬೆಳಿಗ್ಗೆ ಎದ್ದು ಅನುಭವ ತಿಳಿಸಿ. ಲಕ್ಷ್ಮೀನಾರಾಯಣರ ಚಿತ್ರ ಮತ್ತು ಸೀಡಿಯ ಚಿತ್ರ ಎಲ್ಲರ ಬಳಿ ಇರಬೇಕು. ನಮಗೆ ಯಾರು ಓದಿಸುತ್ತಾರೆ ಎಂಬುದನ್ನು ವಿದ್ಯಾರ್ಥಿ ತಿಳಿದಿರುತ್ತಾರೆ. ಅವರದ್ದು ಸಹ ಚಿತ್ರವಿದೆ. ಎಲ್ಲ ಆಧಾರ ವಿದ್ಯೆಯ ಮೇಲಿದೆ. ಸ್ವರ್ಗದ ಮಾಲೀಕರಂತೂ ಆಗತ್ತೀರ. ಉಳಿದಂತೆ ಪದವಿಯ ಆಧಾರ ವಿದ್ಯೆಯ ಮೇಲಿದೆ. ನಾನು ಆತ್ಮನಾಗಿದ್ದೇನೆ, ಶರೀರವಲ್ಲ ಎಂಬ ಪುರುಷಾರ್ಥ ಮಾಡಿ ಎಂದು ಬಾಬಾ ಹೇಳುತ್ತಾರೆ. ನಾನು ಬಾಬಾ ಅವರಿಂದ ಆಸ್ತಿ ತೆಗೆದುಕೊಳ್ಳುತ್ತೇನೆ, ಯಾವುದೇ ತೊಂದರೆ ಇಲ್ಲ. ಮಾತೆಯರಿಗಾಗಿ ಅಂತೂ ಬಹಳ ಸಹಜವಾಗಿದೆ. ಪುರುಷ ಜನರಂತೂ ವ್ಯವಹಾರಕ್ಕೆ ಹೊರಟು ಹೋಗುತ್ತಾರೆ. ಈ ಗುರಿಯುದ್ದೇಶದ ಚಿತ್ರದ ಮೇಲೆ ನೀವು ಬಹಳ ಸರ್ವಿಸ್ ಮಾಡಬಹುದು. ಅನೇಕರ ಕಲ್ಯಾಣ ಮಾಡಿದಾಗ ನಿಮ್ಮನ್ನು ಬಹಳ ಪ್ರೀತಿ ಮಾಡುತ್ತಾರೆ. ನೀವಂತೂ ನಮ್ಮ ಮಾತೆಯಾಗಿದ್ದೀರಾ ಎನ್ನುತ್ತಾರೆ. ಜಗತ್ತಿನ ಕಲ್ಯಾಣಕ್ಕಾಗಿ ನೀವು ಮಾತೆಯರು ನಿಮಿತ್ತರಾಗಿದ್ದೀರ. ನಾನು ಎಷ್ಟು ಮಂದಿಯ ಕಲ್ಯಾಣ ಮಾಡಿದೆ ಎಂದು ತನ್ನನ್ನು ನೋಡಿಕೊಳ್ಳಬೇಕು. ಎಷ್ಟು ಜನರಿಗೆ ತಂದೆಯ ಸಂದೇಶ ಕೊಟ್ಟಿದ್ದೇನೆ. ತಂದೆಯು ಸಂದೇಶವಾಹಕನಾಗಿದ್ದಾರೆ, ಮತ್ಯಾರಿಗೂ ಸಂದೇಶವಾಹಕ ಎಂದು ಕರೆಯುವುದಿಲ್ಲ. ನಿಮಗೆ ತಂದೆ ಮೆಸೇಜ್ ಕೊಡುತ್ತಾರೆ, ಅದನ್ನು ನೀವು ಎಲ್ಲರಿಗೂ ತಿಳಿಸಿ. ಪಾರಲೌಕಿಕ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. 84ರ ಚಕ್ರವನ್ನು ಸಹ ನೆನಪು ಮಾಡಿ. ನೀವು ಸಂದೇಶವಾಹಕ ತಂದೆಯ ಮಕ್ಕಳು ಸಂದೇಶ ನೀಡುವವರಾಗಿದ್ದೀರ. ಇಬ್ಬರು ತಂದೆ ಇದ್ದಾರೆ ಎಂದು ಎಲ್ಲರಿಗೂ ಹೇಳಿ. ಪಾರಲೌಕಿಕ ತಂದೆ ಸುಖ ಮತ್ತು ಶಾಂತಿಯ ಆಸ್ತಿಯನ್ನು ಕೊಟ್ಟಿದ್ದಾರೆ. ನಾವು ಸುಖಧಾಮದಲ್ಲಿದ್ದಾಗ ಉಳಿದವರೆಲ್ಲರೂ ಶಾಂತಿಧಾಮದಲ್ಲಿದ್ದರು. ನಂತರ ಜೀವನ್ ಮುಕ್ತಿಯಲ್ಲಿ ಬರುತ್ತಾರೆ. ಈಗ ನಾವು ಮರಳಿ ಹೋಗಬೇಕು. ನಂತರ ಅಲ್ಲಿ ನಾವೇ ವಿಶ್ವದ ಮಾಲೀಕರಾಗುತ್ತೇವೆ. ಬಾಬಾ, ನಿಮ್ಮಿಂದ ನಮಗೆ ಇಡೀ ವಿಶ್ವದ ಚಕ್ರಾಧಿಪತ್ಯ ಸಿಗುತ್ತದೆ ಎಂಬ ಒಂದು ಹಾಡೂ ಇದೆ. ಪೂರ್ಣ ಭೂಮಿ, ಸಮುದ್ರ, ಆಕಾಶ ನಮ್ಮ ಕೈಯಲ್ಲಿರುತ್ತದೆ. ಈ ಸಮಯದಲ್ಲಿ ನಾವು ತಂದೆಯಿಂದ ಅಪರಿಮಿತವಾದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ನೀವು ಗುಪ್ತ ಯೋಧರು, ಶಿವಶಕ್ತಿ ಸೇನೆಯಾಗಿದ್ದೀರ. ಇದು ಜ್ಞಾನದ ಕಟಾರಿ, ಜ್ಞಾನ ಬಾಣವಾಗಿದೆ. ಅವರುಗಳು ದೇವಿಯರಿಗೆ ಸ್ಥೂಲ ಶಸ್ತ್ರ ಕೊಟ್ಟು ಬಿಟ್ಟಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟು ಮಂದಿರ ಮಾಡಿದ್ದಾರೆ, ಎಷ್ಟು ಪ್ರತಿಮೆ ಇತ್ಯಾದಿ ಇದೆ. ಆದ್ದರಿಂದ ಭಕ್ತಿ ಮಾರ್ಗದಲ್ಲಿ ನೀವೆಲ್ಲ ಹಣ ಇತ್ಯಾದಿಯನ್ನು ಸಮಾಪ್ತಿ ಮಾಡಿಬಿಟ್ಟಿದ್ದೀರಾ ಎಂದು ತಂದೆ ಹೇಳುತ್ತಾರೆ. ಈಗ ಇವರೆಲ್ಲರೂ ಸಮಾಪ್ತಿಯಾಗುವವರಿದ್ದಾರೆ, ಮುಳುಗಿ ಹೋಗುತ್ತಾರೆ. ಅಲ್ಲಿ ಹೇಗೆ ಹೋಗಿ ಗಣಿಗಳಿಂದ ವಜ್ರ ವೈಡೂರ್ಯಗಳನ್ನು ತೆಗೆದುಕೊಂಡು ಬರುತ್ತಾರೆ ಎಂಬುದನ್ನು ನಿಮಗೆ ಸಾಕ್ಷಾತ್ಕಾರವೂ ಮಾಡಿಸಲಾಗಿತ್ತು. ಏಕೆಂದರೆ ಇದೆಲ್ಲವೂ ಭೂಮಿಯ ಕೆಳಗೆ ಹೊರಟು ಹೋಗುತ್ತದೆ. ದೊಡ್ಡ ದೊಡ್ಡ ರಾಜರ ಬಳಿ ಸುರಂಗಗಳಿರುತ್ತವೆ. ಭೂಮಿಯ ಒಳಗೆ ಅದೆಲ್ಲವೂ ದಮನವಾಗುತ್ತದೆ. ನಂತರ ನಿಮ್ಮ ಶ್ರಮಿಕ ಜನರು ಹೋಗಿ ತೆಗೆದುಕೊಂಡು ಬರುತ್ತಾರೆ. ಇಲ್ಲವೆಂದರೆ ಅಷ್ಟು ಚಿನ್ನ ಇತ್ಯಾದಿ ಎಲ್ಲಿಂದ ಬರುತ್ತದೆ? ಸ್ವರ್ಗದ ದೃಶ್ಯವನ್ನು ಅಜ್ಮೀರ್ನಲ್ಲಿ ನೋಡುತ್ತೀರ ಅಲ್ಲವೇ? ಮ್ಯೂಸಿಯಂ ಅನ್ನು ಸಹ ಅದೇ ರೀತಿ ಮಾಡಿ ಎಂದು ಬಾಬಾ ಹೇಳಿದ್ದರು. ಸ್ವರ್ಗದ ಫಸ್ಟ್ ಕ್ಲಾಸ್ ಮಾಡೆಲ್ ಮಾಡಬೇಕು. ಈಗ ನಾವು ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು ನೀವು ಮಕ್ಕಳು ತಿಳಿದಿದ್ದೀರ. ಮೊದಲು ಏನೂ ಗೊತ್ತಿರಲಿಲ್ಲ.
ಈಗ ತಿಳಿದುಕೊಳ್ಳುತ್ತಾ ಇದ್ದೀರ. ನಾವು ಪ್ರತಿಯೊಬ್ಬರ ಒಳಗಿನದ್ದನ್ನು ತಿಳಿದಿದ್ದೇವೆ ಎಂದಲ್ಲ. ಕೆಲವರು ವಿಕಾರಿಗಳು ಬರುತ್ತಿದ್ದರು. ಏಕೆ ಬರುತ್ತೀರಾ ಎಂದು ಕೇಳಲಾಗುತ್ತಿತ್ತು. ಬಂದಾಗ ತಾನೇ ವಿಕಾರಗಳಿಂದ ಬಿಡುಗಡೆ ಹೊಂದುತ್ತೇವೆ ಎಂದು ಹೇಳುತ್ತಿದ್ದರು. ನಾನು ಬಹಳ ಪಾಪಾತ್ಮನಾಗಿದ್ದೇನೆ, ಸರಿ, ಕಲ್ಯಾಣವಾಗಲಿ ಎಂದು ತಂದೆ ಹೇಳುತ್ತಾರೆ. ಮಾಯೆ ಬಹಳ ಪ್ರಬಲವಾಗಿದೆ. ಮಕ್ಕಳೇ, ನೀವು ಈ ವಿಕಾರಗಳ ಮೇಲೆ ಜಯಗಳಿಸಬೇಕು, ಆಗಲೇ ಜಗಜ್ಜೀತಾಗತ್ತೀರ ಎಂದು ತಂದೆ ಹೇಳುತ್ತಾರೆ. ಮಾಯೆಯೂ ಕಡಿಮೆ ಇಲ್ಲ. ಈಗ ನೀವು ಪುರುಷಾರ್ಥ ಮಾಡಿ ಈ ಲಕ್ಷ್ಮೀನಾರಾಯಣರಂತೆ ಆಗತ್ತೀರ. ಇವರಂತಹ ಸೌಂದರ್ಯ ಮತ್ಯಾರದ್ದೂ ಇರಲು ಸಾಧ್ಯವಿಲ್ಲ. ಇವರು ಸ್ವಾಭಾವಿಕ ಸೌಂದರ್ಯವುಳ್ಳವರಾಗಿದ್ದಾರೆ. ಪ್ರತಿ 5000 ವರ್ಷದ ನಂತರ ಸ್ವರ್ಗದ ಸ್ಥಾಪನೆಯಾಗುತ್ತದೆ. ನಂತರ 84 ಜನ್ಮಗಳ ಚಕ್ರದಲ್ಲಿ ಬರುತ್ತಾರೆ. ಇದು ವಿಶ್ವವಿದ್ಯಾಲಯ ಕಮ್ ಆಸ್ಪತ್ರೆಯಾಗಿದೆ ಎಂದು ನೀವು ಬರೆಯಬಹುದು. ಅದು ಹೆಲ್ತ್ಗಾಗಿ, ಅದು ವೆಲ್ತ್ಗಾಗಿ. ಆರೋಗ್ಯ, ಐಶ್ವರ್ಯ, ಸಂತೋಷವನ್ನು 21 ಜನ್ಮಗಳಿಗಾಗಿ ಬಂದು ಪ್ರಾಪ್ತಿ ಮಾಡಿಕೊಳ್ಳಿ. ವ್ಯವಹಾರದವರು ಸಹ ತನ್ನ ಬೋರ್ಡ್ ಹಾಕಿಕೊಳ್ಳುತ್ತಾರೆ. ಮನೆಗಳಲ್ಲಿಯೂ ಬೋರ್ಡ್ ಹಾಕಿಕೊಳ್ಳುತ್ತಾರೆ. ನಶೆಯಲ್ಲಿರುವವರು ಈ ರೀತಿಯೆಲ್ಲ ಬರೆಯುತ್ತಾರೆ. ಯಾರೇ ಬಂದರೂ ನೀವು ಪಾರಲೌಕಿಕ ತಂದೆಯಿಂದ ಆಸ್ತಿ ತೆಗೆದುಕೊಂಡಿದ್ದೀರಿ, ನಂತರ 84 ಜನ್ಮ ತೆಗೆದುಕೊಂಡು ನೀವು ಪತಿತರಾಗಿದ್ದೀರ, ಈಗ ಪಾವನರಾಗಿ ಎಂದು ಅವರಿಗೆ ತಿಳಿಸಿ. ತನ್ನನ್ನು ಆತ್ಮನೆಂದು ತಿಳಿಯಿರಿ, ತಂದೆಯನ್ನು ನೆನಪು ಮಾಡಿ. ಬಾಬಾ ಸಹ ಈ ರೀತಿ ಮಾಡುತ್ತಾರೆ. ಇವರು ಮೊದಲ ಅಂಕದ ಪುರುಷಾರ್ಥಿಯಾಗಿದ್ದಾರೆ. ಬಾಬಾ ಬಿರುಗಾಳಿ ಆಗತ್ತದೆ, ಹೀಗೆ ಆಗತ್ತದೆ ಎಂದು ಕೆಲವು ಮಕ್ಕಳು ಬರೆಯುತ್ತಾರೆ. ನನ್ನ ಬಳಿಯಂತೂ ಎಲ್ಲ ಬಿರುಗಾಳಿ ಮೊದಲು ಬರುತ್ತದೆ. ನಾನು ಮೊದಲು ಅನುಭವಿಯಾಗಬೇಕು, ಆಗ ತಾನೇ ತಿಳಿಸಲು ಸಾಧ್ಯ. ಇದಂತೂ ಮಾಯೆಯ ಕೆಲಸವಾಗಿದೆ ಎಂದು ನಾನು ಬರೆಯುತ್ತೇನೆ. ಮಧುರ ಮುದ್ದಾದ ಮಕ್ಕಳೇ, ಈಗ ನಿಮ್ಮ ಮೇಲೆ ಬೃಹಸ್ಪತಿಯ ದಶೆ ಇದೆ ಎಂದು ಈಗ ತಂದೆ ಹೇಳುತ್ತಾರೆ. ನೀವು ಯಾರಿಗೇ ಆದರೂ ತನ್ನ ಜನ್ಮಪತ್ರಿಯನ್ನು ತೋರಿಸುವ ಅವಶ್ಯಕತೆ ಇಲ್ಲ. ಬಾಬಾ ಎಲ್ಲವನ್ನೂ ತಿಳಿಸಿಬಿಡುತ್ತಾರೆ. ಅಲ್ಲಿ ಆಯಸ್ಸು ಸಹ ದೀರ್ಘವಾಗಿರುತ್ತದೆ. ಶ್ರೀಕೃಷ್ಣನಿಗೂ ಯೋಗೇಶ್ವರ ಎನ್ನುತ್ತಾರೆ. ಇವರಿಗೆ ಯೋಗೇಶ್ವರ ಯೋಗ ಕಲಿಸಿದರು, ಆದ್ದರಿಂದ ಈ ರೀತಿ ಆದರು. ಯಾರೇ ಮನುಷ್ಯ ಮಾತ್ರರು, ಸನ್ಯಾಸಿ ಇತ್ಯಾದಿಯರಿಗೆ ಯೋಗೇಶ್ವರ ಎನ್ನಲು ಸಾಧ್ಯವಿಲ್ಲ. ನಿಮಗೆ ಈಶ್ವರ ಯೋಗ ಕಲಿಸುತ್ತಾರೆ. ಆದ್ದರಿಂದ ಯೋಗೇಶ್ವರ ಮತ್ತು ಯೋಗೇಶ್ವರಿ ಎಂಬ ಹೆಸರಿಟ್ಟಿದೆ. ಜ್ಞಾನೇಶ್ವರ ಜ್ಞಾನೇಶ್ವರಿಯು ಈ ಸಮಯದಲ್ಲಿ ನೀವೇ ಆಗಿದ್ದೀರ. ನಂತರ ಹೋಗಿ ರಾಜರಾಜೇಶ್ವರಿಯು ನೀವೇ ಆಗತ್ತೀರ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದ್ದು, ಗುರಿ ಉದ್ದೇಶವನ್ನು ಮುಂದಿಟ್ಟುಕೊಂಡು ಪುರುಷಾರ್ಥ ಮಾಡಿ. ಲಕ್ಷ್ಮೀನಾರಾಯಣರ ಚಿತ್ರವನ್ನು ಮುಂದೆ ನೋಡುತ್ತಾ ತನ್ನೊಡನೆ ತಾನು ಮಾತನಾಡಿ, ಓಹೋ ಬಾಬಾ, ನೀವು ನಮ್ಮನ್ನು ಈ ರೀತಿ ಮಾಡುತ್ತೀರ, ನಮ್ಮ ಮೇಲೆ ಈಗ ಬೃಹಸ್ಪತಿಯ ದಶೆ ಕುಳಿತಿದೆ. ಎರಡನೆಯದ್ದು, ತನ್ನ ಸಮಾನ ಮಾಡಿಕೊಳ್ಳಲು ಭ್ರಮರಿಯಂತೆ ಜ್ಞಾನದ ಭೂಂ ಭೂಂ ಮಾಡಿ ಈಶ್ವರಿಯ ಸಹಯೋಗಿಗಳಾಗಿ ಸ್ವರ್ಗದ ಸ್ಥಾಪನೆಯಲ್ಲಿ ತಂದೆಯ ಸಹಯೋಗ ನೀಡಿ. ವರದಾನ, ದೇಹ ಭಾನದಿಂದ ಭಿನ್ನರಾಗಿ ಪರಮಾತ್ಮ ಪ್ರೀತಿಯ ಅನುಭವ ಮಾಡುವಂತಹ ಕಮಲ ಆಸನಧಾರಿ ಭವ. ದೇಹ ಭಾನದಿಂದ ಭಿನ್ನರಾಗಿ ಪರಮಾತ್ಮ ಪ್ರೀತಿಯ ಅನುಭವ ಮಾಡುವಂತಹ ಕಮಲ ಆಸನಧಾರಿ ಭವ. ಕಮಲ ಆಸನ ಬ್ರಾಹ್ಮಣಾತ್ಮರ ಶ್ರೇಷ್ಠ ಸ್ಥಿತಿಯ ಗುರುತಾಗಿದೆ. ಅಂತಹ ಕಮಲ ಆಸನಧಾರಿ ಆತ್ಮಗಳು ಈ ದೇಹ ಭಾನದಿಂದ ಸ್ವತಃ ಭಿನ್ನರಾಗಿರುತ್ತಾರೆ. ಅವರಿಗೆ ಶರೀರದ ಭಾನ ತನ್ನ ಕಡೆ ಆಕರ್ಷಿತ ಮಾಡುವುದಿಲ್ಲ. ಹೇಗೆ ಬ್ರಹ್ಮ ತಂದೆಗೆ ನಡೆಯುತ್ತಾ ಓಡಾಡುತ್ತಾ ಫರಿಷ್ಠ ರೂಪ ಅಥವಾ ದೇವತಾ ರೂಪದ ಸದಾ ಸ್ಮೃತಿಯಲ್ಲಿತ್ತು, ಅದೇ ರೀತಿ ಸ್ವಾಭಾವಿಕವಾಗಿ ದೇಹಿ ಅಭಿಮಾನಿ ಸ್ಥಿತಿ ಸದಾ ಇರಲಿ. ಇದಕ್ಕೆ ದೇಹ ಭಾನದಿಂದ ಭಿನ್ನ ಎನ್ನುತ್ತಾರೆ. ಅಂತಹ ದೇಹಭಾನದಿಂದ ಭಿನ್ನವಾಗಿರುವವರೇ ಪರಮಾತ್ಮ ಪ್ರಿಯರಾಗುತ್ತಾರೆ. ಸ್ಲೋಗನ್: ತನ್ನ ವಿಶೇಷತೆಗಳು ಅಥವಾ ಗುಣ ಪ್ರಭು ಪ್ರಸಾದವಾಗಿದೆ, ಅವನ್ನು ನನ್ನದು ಎಂದುಕೊಳ್ಳುವುದೇ ದೇಹಾಭಿಮಾನವಾಗಿದೆ. ತನ್ನ ವಿಶೇಷತೆಗಳು ಅಥವಾ ಗುಣ ಪ್ರಭು ಪ್ರಸಾದವಾಗಿದೆ, ಅವನ್ನು ನನ್ನದು ಎಂದುಕೊಳ್ಳುವುದೇ ದೇಹಾಭಿಮಾನವಾಗಿದೆ. ಅವ್ಯಕ್ತಿ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಬ್ರಹ್ಮ ತಂದೆಯೊಡನೆ ಪ್ರೀತಿ ಇದೆ ಎಂದಾಗ ಈಗ ಬ್ರಹ್ಮ ತಂದೆ ಸಮಾನ ಫರಿಷ್ಠ ಆಗಿ ಸದಾ ತನ್ನ ಲೈಟ್ನ ಫರಿಷ್ಠ ಸ್ವರೂಪ ಮುಂದೆ ಕಾಣಿಸಲಿ. ಈ ರೀತಿ ಆಗಬೇಕು ಮತ್ತು ಭವಿಷ್ಯ ರೂಪವೂ ಕಾಣಿಸಲಿ. ಈಗ ಇದನ್ನು ಬಿಟ್ಟು ಮತ್ತು ಅದನ್ನು ತೆಗೆದುಕೊಂಡೆ. ಯಾವಾಗ ಈ ರೀತಿ ಅನುಭೂತಿ ಆಗುತ್ತದೆಯೋ ಆಗ ಸಂಪೂರ್ಣತೆಯ ಸಮೀಪ ಇದ್ದೇವೆ ಎಂದು ತಿಳಿಯಿರಿ.
ಓಂ ಶಾಂತಿ.